ಸಾಕ್ಷಿ ಜಗತ್ತಲ್ಲಿ ಉದ್ಧಾರ ಆದ ಉದಾಹರಣೆ ಯಾವುದೂ ಇಲ್ಲ. ಯಾರೋ ಒಬ್ಬ ಜಿಮ್ಗೆ ಹೋಯ್ತಾನೆ, ಮೊಮ್ಮಗ ಜಿಮ್ಗೆ. ಏನು ಹೆಂಗಾಗವನೆ ಅಂದರೆ 130 kg ಆಗವನ್ ಪುಣ್ಯಾತ್ಮ. ಜಿಮ್ಗೆ ಹೋಗ್ಬೇಕಲ್ಲ, ಬುಲೆಟ್ ಗಾಡಿ ಈಚೆಗೆ ತೆಗಿತಿದ್ದ. ಅವ್ರ ತಂದೆ ತಾಯಿ ಅವಳೆ ಅಜ್ಜಿ, ಅವಳು ಮೂಲೆಯಲ್ಲಿ ಕೂತಿದ್ಲು. ಪಾಪ ವಯಸ್ಸಾದ ಜೀವಕ್ಕೆ ಭಯ, ದಿನ ಕೇಳಿಸ್ಕತ್ತದಲ್ಲಿ ಆಕ್ಸಿಡೆಂಟ್ ಆಯ್ತಂತೆ, ಅಲ್ಲಿ ಬಿದ್ಬಿಟ್ರಂತೆ, ಇಲ್ಲಿ ಬಿದ್ಬಿಟ್ರಂತೆ ಅಂತ. ತನ್ನ ಮೊಮ್ಮಗ ಇರೋನು ಒಬ್ಬ ಅಲ್ವಾ, ಅದಕ್ಕೆ ಅವಳೇನಂದ್ಲು, ಮಗ ಜಿಮ್ಗೆ ಹೋಯ್ತಿದ್ಯಾ, ನಿಧಾನಕ್ಕೆ ಹೋಗಿದ್ ಬಾ ಮಗ, ಹುಷಾರು ಕಣಪ್ಪ ಅಂದ್ಲು ಅಷ್ಟೇ, ಇನ್ನೇನು ಅನ್ಲಿಲ್ಲ. ಏನು ಸ್ಕೂಟ್ರ್ ಸ್ಟ್ಯಾಂಡ್ ಹಾಕ್ಬಿಟ್ಟು ಬಂದು ತಲೆ ಮೇಲೆ ದಿಂಡ್ಗಲೆ ಹಾಕ್ಬಿಡ್ತೀನಿ ಗ್ಯಾರಂಟಿ ನಿಂಗೆ ಮಾತ್ರ. ಅವನು ಎಲ್ಲಾರ ಹೋಗುವಾಗ ಕೊಯ್ಯ ಕೊಯ್ಯ ಅಂತೇಳಿ ಇವಳೊಬ್ಳು ನನಗಿಲ್ಲೇ ಬಾಯಿ ಮುಚ್ಕ ಕೂತ್ಕೋಬೇಕು ವಯಸ್ಸಾದ್ಮೇಲೆ ನೀನು, ತಗದಿ ಚರಣಿಗೆ ಹಚ್ಬಿಡ್ತೀನಿ ನಿನ್ನ ಅಂತಾನೆ. ಏನು ಅನ್ಬಾರ್ದಂದ್ಲು ಆ ತಾಯಿ. ಹುಷಾರಾಗಿ ಹೋಗಿದ್ ಬಾ ಮಗನೇ ಅಂದದ್ದೇ ತಪ್ಪಾಗೋಯ್ತಾ? ತೆಗೆದು ಎಸಿದೇ ಮಾಡೋಣ, ಈಗ 120 kg ತೋಳ ಆದಂಗೆ ಆಗವನೆ. ಅವತ್ತು ಹುಟ್ಟದ 6 ತಿಂಗಳಿಗೆ ಅಂಟೆಗುದ್ದ ಇದ್ದಂಗೆ ಇದ್ದ, ಏನೋ ರೋಗ ಬಂದ್ಬಿಟ್ಟು. ಅದೇ ಮುದುಕಿ, ಇವನು ಎಸಿತೀನಿ ಅಂದ ಮುದುಕಿ ಹೆಗಲ ಮೇಲೆ ಹೊತ್ಕೊಂಡು ನಾಟಿ ಔಷಧಿ ಕೊಡಿಸ್ಬೇಕು ಅಂತ ಕೊಳ್ಕೋತ್ಗೆ ಹೋಗೋಳು ಹೆಗಲ ಮೇಲೆ ಹೊತ್ಕೊಂಡು. ಅವತ್ತೆಲ್ಲೂ ಎತ್ಬಿಟ್ಟು ಬರಲಿಲ್ಲ ತಾಯಿ. ಮೈಲ್ ಶಕ್ತಿ ಕೊಟ್ಟ ಅವ್ನ ದೇವರು ಅಂತ ದರ್ಪ ತೋರೋದಲ್ಲ, ಕೈಲಾಗ್ದವ್ರ ಮೇಲೆ ಪ್ರಹಾರ ಮಾಡೋದಲ್ಲ. ನೋಡಿ, ಯಾರಾದರೂ ನಮ್ಗೆ ಹೊಡೆಯೋ ಶಕ್ತಿ ಇರೋನ್ ಜೊತೆ ಹೊಡೆದಾಡ್ಬಿಡುವ, ಭಗವಂತ ಮೆಚ್ಚಿಬಿಡ್ತಾನೆ. ತಿರಿಕನ್ ಮಾತಾಡೋ ಶಕ್ತಿ ಇರೋದ್ರ ಮೇಲೆ ಬೈಗಳ ಬೈಯೋದು, ದುರ್ಬಲರ ಮೇಲೆ ಹೊಡಿಯಕ್ಕೆ ಹೋಗೋದು ನೋಡಿದ್ರೆ, ಬಡವನಿಗೆ ಬಲವಂತ ಹೊಡೆದ್ರೆ ಬಲವಂತನಿಗೆ ಭಗವಂತ ಹೊಡೆದ ಅಂತ ಒಂದು ಗಾದೆ. ಒಂದಿನ ಹೊಡಿತಾನೆ ಗ್ಯಾರಂಟಿ. ನಾನು ಹೊಡೆದ ಪೆಟ್ಟಿಗೆ ಮ್ಯಾಕ್ ಕೇಳ್ತಾನೆ ಅವನು, ಅವನು ಹೊಡೆದ ಪೆಟ್ಟಿಗೆ ನಾ ಮ್ಯಾಕ್ ಕೇಳೋಕ್ಕಾಗೋದಿಲ್ಲ. ಇದು ಸರ್ವಕಾಲಿಕ ಸತ್ಯ, ಜಗದ ಸತ್ಯ. ಇದನ್ನು ಅರ್ಥ ಮಾಡ್ಕೊಳ್ಳೋಣ. ಮಾತೃಶ್ರೀ ಚೆನ್ನಮ್ಮ ಇವತ್ತು ನಮ್ಮ ಕೊಕ್ಕರೆ ಬೆಳ್ಳೂರು ಗ್ರಾಮ ಪಕ್ಷಿಧಾಮವಾಗಿ ಇಡೀ ಕರ್ನಾಟಕದಲ್ಲಿ ಪ್ರಖ್ಯಾತವಾದಂಥ ಗ್ರಾಮ. ಎಲ್ಲ ದೂರದ ದೇಶದ ಪಕ್ಷಿಗಳು ಬಂದು ಇಲ್ಲಿ ಸಂತಾನೋತ್ಪತ್ತಿ ಮಾಡಿ ಹೋಗ್ತವೆ ಅಂತ ಪವಿತ್ರವಾದ ಸ್ಥಳ ಇದು. ಆದ್ರಿಂದ ಇಂಥ ಒಂದು ಕೊಕ್ಕರೆ ಬೆಳ್ಳೂರು ಗ್ರಾಮದ ನಮ್ಮ ಚೆನ್ನಮ್ಮನವರು ಇವತ್ತು ಸ್ವರ್ಗ ಸೇರ್ತಾ ಇದ್ದಾರೆ. ಅವ್ವ ನಿನ್ನ ಋಣವ ಕಳೆಯಲೆಂಗವ್ವ. ಈ ಜಗತ್ತಲ್ಲಿ ಎಲ್ಲ ಋಣದಿಂದ ಮುಕ್ತರಾಗಬಹುದು, ತಾಯಿ ಋಣ ಕಳೆಯೋದು ಕಷ್ಟ ಕಣ್ರಿ. ಅದಕ್ಕೆ ಬಾ ಮಗ, ಮುಂಚೆ ನೀರು ತಗೋ, ಎತ್ಕೋ ಅಂದೆ ದೇಕ ಇದ್ದ ಮುಂದೆ ನೋಡಿ, ತಗೋ ಎತ್ಕಪ್ಪ ಬೈಲಿ ಎತ್ಕೋ. ಜಗದೆಲ್ಲ ಸುಖವೂ ತನ್ನ ಮಕ್ಕಳಿಗಿರಲೆಂದೋ 100 ದೇವರ ಬೇಡಿದ ಖ್ಯಾತಘಟ್ಟದಲ್ಲಿ ಹುಟ್ಟಿದ ಚೆನ್ನವ್ವ, ಕೊಕ್ಕರೆ ಬೆಳ್ಳೂರಿನ ಮುತ್ತಂತ ಸೊಸೆ ಕಾಣುವ. ಅವ್ವ ನಿನ್ನ ಋಣವ ಹೆಂಗೆ ಕಳೆಯಲಿ, ಚೆನ್ನವ್ವ ನಿನ್ನ ಪ್ರೀತಿಯ ಹೆಂಗೆ ಮರೆಯಲಿ. ಅವ್ವ ನಿನ್ನ ಋಣವ ಹೆಂಗೆ ಕಳೆಯಲಿ, ಚೆನ್ನವ್ವ ನಿನ್ನ ಪ್ರೀತಿಯ ಹೆಂಗೆ ಮರೆಯಲಿ. ನೂರು ದೇವರ ಪೂಜಿಸಿದೆಯವ್ವ ಮಕ್ಕಳಿಗಾಗಿ ವ್ರತ ಮಾಡಿದೆಯವ್ವ, ಆ ನಿನ್ನ ಋಣದ ಭಾರ ನಮ್ಮ ತಲೆಯ ಮ್ಯಾಲ, ನಮ್ಮ ತಲೆಯ ಮ್ಯಾಲವ್ವ. ಅವ್ವ ನಿನ್ನೆ ಬಡತನವಿರಲಿ ಸಿರಿತಾನವಿರಲಿ ಹಸನ್ಮುಖಿ ಕಾಣೆ ಚೆನ್ನವ್ವ ನೀನು. ಬಡತನವಿರಲಿ ಸಿರಿತಾನವಿರಲಿ ಹಸನ್ಮುಖಿ ಕಾಣೆ ಚೆನ್ನವ್ವ ನೀನು. ಸಿರಿ ಬಂದ ಕಾಲಕ್ಕೆ ಮೆರೆಯಲಿಲ್ಲ, ಕಷ್ಟವೆಂದು ಚೆನ್ನವ್ವ ಹೊರಗಾಲಿಲ್ಲ. ಸಿರಿ ಬಂದ ಕಾಲಕ್ಕೆ ಮೆರೆಯಲಿಲ್ಲ, ಕಷ್ಟವೆಂದು ಚೆನ್ನವ್ವ ಕುಗ್ಗಾಲಿಲ್ಲ. ಅವ್ವ ನಿನ್ನ ಋಣವ ಹೆಂಗೆ ಕಳೆಯಲಿ, ಚೆನ್ನವ್ವ ನಿನ್ನ ಪ್ರೀತಿಯ ಹೆಂಗೆ ಮರೆಯಲಿ.
ಚೆನ್ನೇಗೌಡ್ರ ಮನೆಯ ಚಂದುಳ್ಳಿ ಚೆಲುವೆ, ಅಯ್ಯೋ ನನ್ನ ಚೆನ್ನವ್ವ ನೀನು. ಚೆನ್ನೇಗೌಡ್ರ ಮನೆಯ ಚಂದುಳ್ಳಿ ಚೆಲುವೆ, ಅಯ್ಯೋ ನನ್ನ ಚೆನ್ನವ್ವ ನೀನು. ಖ್ಯಾತಗಟ್ಟದ ಮುತ್ತಂತ ಮಗಳೇ, ಖ್ಯಾತಗಟ್ಟದ ಮುತ್ತಂತ ಮಗಳೇ, ಮಣ್ಣಲ್ಲಿ ಮಣ್ಣಾದವ್ವ ಇಂದು ನೀನು, ಮಣ್ಣಲ್ಲಿ ಮಣ್ಣಾದವ್ವ ಇಂದು ನೀನು. ಅವ್ವ ನಿನ್ನ ಋಣವ ಹೆಂಗೆ ಕಳೆಯಲಿ, ಅವ್ವ ನಿನ್ನ ಪ್ರೀತಿಯ ಹೆಂಗೆ ಮರೆಯಲಿ, ನನ್ನ ಮುತ್ತನಂತ ಚೆನ್ನವ್ವ ಮರೆಯಾದೆಯ. ಹುಟ್ಟಿ ದೂರ ಬಿಟ್ಟು ಮಣ್ಣ ಸೇರಿದೆಯ, ಅವ್ವ ನಿನ್ನ ಋಣವ ಹೆಂಗೆ ಕಳೆಯಲಿ. ಮಗನೇ ಎಂದು ಕರೆವ ಧ್ವನಿಯೋ ನಿಂತೋಯಿತಲ್ಲೋ ಶಿವನೇ. ಮೊಮ್ಮಕ್ಕಳು ಎಂದು ಮುತ್ತಿಡುತ್ತಿದ್ದ ಜೀವ ಇಲ್ಲವಲ್ಲೋ ಶಿವನೇ. ನಾತೆಗೌಡ ಮನೆಯ ನಂದಾದೀಪ ನಂದಿ ಹೋಯಿತಲ್ಲೋ ಭಗವಂತ, ನಂದಿ ಹೋಯಿತಲ್ಲೋ ಭಗವಂತ. ಅವ್ವ ನಿನ್ನ ಋಣವ ಹೆಂಗೆ ಕಳೆಯಲಿ, ಚೆನ್ನವ್ವ ನಿನ್ನ ಪ್ರೀತಿಯ ಹೆಂಗೆ ಮರೆಯಲಿ. ಮುತ್ತಿನಂತ ಗುಣದ ಮಹತಾಯಿ ನೀನು, ಕೊಕ್ಕರೆ ಬೆಳ್ಳೂರಿನ ಚೆನ್ನವ್ವ. ಮುತ್ತಿನಂತ ಗುಣದ ಮಾಣಿಕ್ಯ ನೀನು, ಚೆನ್ನೇಗೌಡ ಮನೆಯ ಚೆಲುವೆ ಕಾಣುವ. 11 ದಿನವಾಯಿತಲ್ಲೇ, ನಿನ್ನ ಅಂದಾದ ಮುಖವ ನೋಡಿ, ಅವ್ವ ಚಂದಾದ ಮಾತಾ ಕೇಳಿ, ಅವ್ವ ನಿನ್ನ ಋಣವ ಹೆಂಗೆ ಕಳೆಯಲೇ ಚೆನ್ನವ್ವ, ಚೆನ್ನವ್ವ.